ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Naveen. Welcome to our YouTube channel. ನಾನು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ಗೊತ್ತು, ತುಂಬ ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ. ಆ, ಕಾರಣ ರಮ್ಯಾ ಅವರು ಚಿಕ್ಕ ಮಗುನ ನೋಡ್ಕೊಳ್ಳೋದ್ರಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಇವಾಗ ನಾನು ಏನಪ್ಪ ಅಂದರೆ, ನನ್ನ ಮಗನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದೆ. ಆ, ಜೊತೆಗೆ ಏನಪ್ಪ ಅಂದರೆ, ರಮ್ಯಂಗೆ ಸ್ವಲ್ಪ ಏನಕ್ಕೆ ವಿಡಿಯೋಗಳು ಮಾಡ್ತಾ ಇಲ್ಲ ಅಂದರೆ, ರಾತ್ರಿ ಜಾಗರಣೆ ಆಗ್ತಾಯಿದೆ, ಬೆಳಿಗ್ಗೆ ಹೊತ್ತು ನಿದ್ರೆ ಸಾಲ್ತಿಲ್ಲ ಅವ್ರಿಗೆ. ನನ್ನ ಮಗ, ಚಿಕ್ಕ ಮಗ ಏನು ಮಾಡ್ತಿದ್ದಾನೆ, ಆ, ರಾತ್ರಿ ಎಲ್ಲ ಎಚ್ಚರವಾಗಿರ್ತಾನೆ, ಬೆಳಗ್ಗೆ ಟೈಮ್ ಏನು ಮಾಡ್ತಾನೆ, ನಿದ್ರೆ ಮಾಡ್ತಾನೆ. ಅಂದರೆ ಬೆಳಿಗ್ಗೆ ಹೊತ್ತು ಅಷ್ಟು ನಿದ್ರೆ ಮಾಡಲ್ಲ, ಆ, ರಾತ್ರಿ ಹೊತ್ತು ಜಾಸ್ತಿ ಎಚ್ಚರವಾಗಿರ್ತಾನೆ, ಬೆಳಿಗ್ಗೆ ಹೊತ್ತು ಫುಲ್ ನಿದ್ರೆ ನಿದ್ರೆ ನಿದ್ರೆ. ಹಾಗಾಗಿ ಸ್ವಲ್ಪ ಆ, ಏನು ಆ, ಜಾಗರಣೆ ಆಗ್ತಾಯಿದೆ. ಸೊ ನಾವು ವೀಕೆಂಡ್ ಆಗಿರೋದ್ರಿಂದ, ಇವಾಗ ಸ್ವಲ್ಪ ನಾನು ಫ್ರೀ ಆಗಿರೋದ್ರಿಂದ ನಾನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜೊತೆಗೆ ರಮ್ಯಾ ಅವ್ರಿಗೆ ಸ್ವಲ್ಪ ಕೊಲಾಬ್ರೇಷನ್ಗೆ ಏನು ಅಥರ್ವಂಗೆ ಏನೇನೋ ಕಳಿಸಿದ್ದಾರೆ, ಮತ್ತು ರಮ್ಯಂಗೆ ಸ್ಯಾರಿ ಎಲ್ಲ ಬಂದಿದೆ. ಸೊ ಅದೆಲ್ಲ ಸ್ವಲ್ಪ ಕೊಲಾಬ್ರೇಷನ್ ಮಾಡಬೇಕಿತ್ತು. ಸೊ ನಾನು ವೀಕೆಂಡ್ ಇರೋದ್ರಿಂದ ನಾನು ಸ್ವಲ್ಪ ಫ್ರೀ ಇದ್ದೀನಿ, ಬಾ ರಮ್ಯಾ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಮಾಡ್ಕೊ ಅಂತ ಹೇಳಿದೆ. ಸೊ ಅದಕ್ಕೆ ಈಗ ಬರ್ತೀನಿ ಅಂತ ಹೇಳಿದ್ರು. ನನ್ನ ಮಗ ಇಲ್ಲಿ ಆರಾಮಾಗಿ ಕೂತಿದ್ದಾನೆ, ಸ್ವಲ್ಪ ಅವ್ನಿಗೆ ಆಗ್ತಾ ಇಲ್ಲ, ಹಾಂ ಫುಲ್ಲು ಸೈಲೆಂಟಾಗಿ ಕೂತ್ಬಿಟ್ಟಿದ್ದಾರೆ. ಸ್ವಲ್ಪ ಅವ್ನಿಗೆ ಏನಪ್ಪ ಅಂದರೆ ಕಣ್ಣು ಕುಟ್ಕೆ ಥರ ಏನೋ ಆಗ್ಬಿಟ್ಟಿದೆ. ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಚೆನ್ನಾಗೇ ಇದ್ದ, ಇವಾಗ ಏನಾಯ್ತು ಗೊತ್ತಿಲ್ಲ, ಸ್ವಲ್ಪ ಏನೋ ಆ ಥರ ಆಗಿದೆ. ತೋರಿಸ್ಕೊಂಡು ಬಂದೆ, ಅದಕ್ಕೆ ಸ್ವಲ್ಪ ಜೆಲ್ ಕೊಟ್ಟಿದ್ದಾರೆ, ಒಂದು ಡ್ರಾಪ್ಸು ಮತ್ತು ಜೆಲ್ಲು, ಅದನ್ನು ಅಪ್ಲೈ ಮಾಡಿ ಅಂತ. ಸೊ ಅದನ್ನು ಹಾಕಿಸ್ಕೊಬೇಕು ರಾತ್ರಿ, ಆಯಿತಾ?
ಆಯ್ತು.
ಹ್ಞೂ, ಏನಂದ್ರು ಡಾಕ್ಟ್ರು? ಡಾಕ್ಟ್ರಿಗೆ ಏನು ಹೇಳ್ದೆ ನೀನು?
ಎಣ್ಣೆ
ಹಾಂ, ಇಂಜೆಕ್ಷನ್ ಕೊಟ್ರಾ? ಸುಳ್ಳು ಹೇಳ್ಬಾರ್ದು. ಇಲ್ಲ, ಇಂಜೆಕ್ಷನ್ ಏನು ಮಾಡಿದ್ರು? ಸ್ವಲ್ಪ ವೆದರ್ ಎಲ್ಲ ಸರಿ ಇಲ್ವಲ್ಲ ಇವಾಗ, ಸ್ವಲ್ಪ ಸು ಕ್ಲೈಮೇಟ್ ಚೇಂಜ್ ಆಗಿದೆ. ಸೊ ಇದೇನಪ್ಪ ಅಂದರೆ ಸಂಕ್ರಾಂತಿಗೆ ಸ್ವಲ್ಪ ಚಳಿ ಕಡಿಮೆ ಆಗಬೇಕು, ಬಟ್ ಇದೇನೋ ಸಂಕ್ರಾಂತಿ ಹತ್ರ ಬರ್ತಿದ್ದಂಗೆ ಬರ್ತಿದ್ದಂಗೆ ಸ್ವಲ್ಪ ದಿನ ದಿನ ಜಾಸ್ತಿನೇ ಆಗ್ತಾಯಿದೆ ಚಳಿ. ಸೊ ನಿಮ್ಮೂರಲ್ಲೂ ಇದೇ ಥರನ ಕಮೆಂಟ್ ಮಾಡಿ. ಮತ್ತು ಈಗ ರಮ್ಮಿನ ಕರಿತೀನಿ, ವಿಡಿಯೋ ಮಾಡೋದಿದೆ, ಬನ್ನಿ ರಮ್ಮಿನ ವಿಡಿಯೋಗೆ ಜಾಯಿನ್ ಮಾಡೋಣ.
Hi friends, welcome back to my channel. ಸುಮಾರು ದಿನಗಳಾದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಹೇಳ್ತಾ ಇದ್ರಿ ರಮ್ಯಾ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತ. ರೆಸ್ಟ್ ಮಾಡ್ತಾ ಇದ್ದೀನೋ ಏನು ಕತೆನೋ ಏನೋ ಗೊತ್ತಾಗ್ತಾ ಇಲ್ಲ. ಬರೀ ನಿದ್ರೆ ಗೆಡೋದೇ ಆಗಿದೆ. ರಾತ್ರಿ ಫುಲ್ ನಿದ್ರೆ ಇರಲ್ಲ ನನ್ನ ಮಗ.
ಏನು ಇವತ್ತು ಇವತ್ತು ಚಳಿ ಆಯಿತಾ? ಇದು ಹಾಕೊಂಡ್ಬಿಟ್ಟಿದ್ದೀರಾ, ತೊಗೊಂಡು Pregnancy ಟೈಮಲ್ಲಿ ತೊಗೊಂಡಿದ್ದು.
ಹಾಂ ಎಸ್, ಇದೊಂದು ಸ್ವೆಟರ್ ಬಗ್ಗೆ ಹೇಳಲೇಬೇಕು. ತುಂಬ ಕಂಫರ್ಟಬಲ್ ಆಗಿದೆ, ಚೆನ್ನಾಗಿದೆ. ಆ್ಯಕ್ಚುಲಿ ಆವಾಗಲೇ ತಗೊಂಡಿದ್ದು ನಾನು, ಹಾಕಿರಲಿಲ್ಲ, ಇವತ್ತು ಹಾಕೊಂಡೆ. ಡೈಲಿ ವೇರ್ಗೆ ಅಂತ ಅಂದ್ಬಿಟ್ಟು ಒಂದೆರಡು ಯೂಸ್ ಮಾಡ್ತಾ ಇದ್ದೆ. ಓ ಏನು ಅದನ್ನೇ ಹಾಕ್ಕೊಳ್ಳೋದು, ಇವತ್ತು ಸ್ವಲ್ಪ ಜಾಸ್ತಿನೇ ಚಳಿ ಇತ್ತು, ಹಾಗಾಗಿ ಇದನ್ನ ಹಾಕ್ಕೊಂಡೆ. ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಬಂದು ಸಾವಿರದ ಐನೂರು ಆರುನೂರು ಆ ಥರ, ಬಟ್ ಚೆನ್ನಾಗಿದೆ, ಅಷ್ಟೇ ಬೆಚ್ಚಗಾಗುತ್ತೆ. ಸೊ ಇವತ್ತು ಹಾಕೊಂಡೆ ನವೀನ್, ಚೆನ್ನಾಗಿ ಕಾಣ್ತೈತಾ?
ತುಂಬ ಚೆನ್ನಾಗಿದೆ ಕಲರ್ ಅಷ್ಟೇ, ಲೈಟ್ ಬೇ baby pink.
ಹ್ಞೂ Baby pink.
ನಂಗೆ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು. ಅದು ಆ್ಯಕ್ಚುಲಿ ಒಂದು ಗೊಂಬೆಗೆ ಹಾಕಿದ್ರು ಆಯಿತಾ, ಆ ಗೊಂಬೆ ನೋಡ್ಬಿಟ್ಟು ನನಗೆ ಇಷ್ಟ ಆಯಿತು, ತಗೋಬೇಕು ಅಂತ ತಗೊಂಡೆ. ನನ್ನ ಮಗ ನೋಡಿ ಇಷ್ಟೊತ್ತಲ್ಲೆಲ್ಲ ಚೆನ್ನಾಗಿ ನಿದ್ರೆ ಮಾಡ್ತಾನೆ. ನಿದ್ದೆ ನಮಗೆ ಅವ್ನು ಬೆಳಿಗ್ಗೆಯಿಂದ ರಾತ್ರಿವರೆಗೂ, ಅಂದರೆ ರಾತ್ರಿ ಅಂದರೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಹಾಲು ಕುಡಿಯೋದು ಕರೆಕ್ಟಾಗಿ ಎರಡೆರಡು ಅವರ್ಗೆ ಎದ್ಬಿಡ್ತಾನೆ ಫೀಡಿಂಗ್ ತೊಗೊಳೋದಕ್ಕೆ. ಫೀಡ್ ಮಾಡಿಸಿದ್ರೆ ಹಾಲು ಕುಟ್ಬಿಟ್ಟು ಮಲ್ಕೋತಾನೆ. ಅದೇ ಥರ ಮಲ್ಗಾಗ ಅಷ್ಟು ನಿದ್ರೆ ಮಾಡೋದಕ್ಕಾಗಲ್ಲ. ಮತ್ತು ಮಧ್ಯದಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಬೇಕು, ಹಾಲು ಕುಡಿಬೇಕು, ಮತ್ತು ಸ್ನಾನಕ್ಕೆ ಹೋಗಬೇಕು, ಅದು ಇದು ಅಂತ ಅಂದ್ಕೊಂಡು ಕೆಲಸಗಳ ಅದಾಗ್ತಾ ಇರುತ್ತೆ.
ಸ್ನಾನ ಮಾಡಬೇಕು.
ಅಂದರೂ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ತೀನಿ. ಬಟ್ ರಾತ್ರಿ ಆಗಿದ ತಕ್ಷಣ ನಮಗೆ ಮಲ್ಕೋಬೇಕಂತ ಅನ್ಸ್ತಾ ಇರುತ್ತೆ, ಅವ್ನು ಎದ್ಬಿಡ್ತಾನೆ ರಾತ್ರಿ ಎಲ್ಲ ಫುಲ್ ಕಣ್ ಪಿಳಿ ಪಿಳಿ ಅಂತ ಕಣ್ ಬಿಟ್ಕೊಂಡು.
ಅವಾಗ ನಮ್ಗೆ ಏನು ಅನ್ಸುತ್ತೆ ಗೊತ್ತಾ, ಇವಾಗ ಇವನಿಗೆ ಬೆಳಕಾಯ್ತಾ ಗುರುವೇ ಅನ್ಸುತ್ತೆ.
ಆಗಷ್ಟು ಹೆಂಗ್ ಅಳುನೇ ಬರಂಗ ಆಗ್ತಾ ಇರುತ್ತೆ ಸೀರಿಯಸ್ಲಿ.
ಹ್ಞೂ
ಅಬ್ಬಾ ಇವನು ಎದ್ಬಿಟ್ನಲ್ಲ ಅಂತ ಅಂದ್ಬಿಟ್ಟು ಅವಾಗ ಆಟ ಆಡ್ತಾ ಇರ್ತಾನೆ. ಹಾಲು ಕುಡ್ಸಿದ್ರು ಹಾಲು ಕುಡ್ದಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಒಂದ್ ಐದು ನಿಮಿಷ ಆರಾಮಾಗಿ ಆಟ ಆಡ್ತಾನೆ. ಆಮೇಲೆ ಕುಯ್ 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 ಅನ್ನೋ ಶುರು ಮಾಡ್ತಾನೆ, ಅಂದ್ರೆ ಮೊಡ್ಲು ಮೇಲೆ ಹಾಕೊಳ್ಳಿ ಅಂತ ಅಂದ್ಬಿಟ್ಟು. ನನ್ನ ದೊಡ್ಡ ಮಗ ದೊಡ್ಡ ಮಗ ಚಿಕ್ಕ ಮಗ ಅನ್ನಂಗೆ ಆಗೈತೆ. ನನ್ನ ಮಗ ದೊಡ್ಡ ಮಗನಿಗೆ ಸ್ವಲ್ಪ ಹುಷಾರಿಲ್ಲ ಇವತ್ತು, ನೋಡಕ್ಕಾಗ್ತಿಲ್ಲ ನಂಗೆ ನಿನ್ನ.
ಪಾಪ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ರಲ್ಲ, ಇವಾಗ ಅವು ಔಷಧಿ ಹಾಕ್ಸ್ಕೊಬೇಕು ಆಯಿತಾ?
ಬೇಗ ಹುಷಾರಾಗುತ್ತೆ, ಬಿ ಸ್ಟ್ರಾಂಗ್, I am strong ಅನ್ನೋ ನೀರು ಬೇಕಾ?
ಹಾಂ, ನೀರು ಕೇಳಿದ್ರಿ, ಇದು ಬಿಸಿನೀರಿದ್ದು ಇಲ್ಲಿಟ್ಟಿದ್ದು,
ಅಲ್ಲಿ ಕುಡಿ ಅದನ್ನ, ಹೋಗು ಮಗ್ನೆ. ಅವನಂತೂ ಅಥರ್ವ ಅಂತೂ ತುಂಬಾ ಮಿಸ್, ಅದು ತಣ್ಣಗೆ ಆಗೈತೆ, ಹೋಗು ಮಗ್ನೆ ಕುಡಿ.
ತಣ್ಣೀರು ಬೇಕಂತೆ ಅವನಿಗೆ, ಬಿಸಿನೀರು ಬೇಡ. ಹ್ಞೂ
ಅಥರ್ವ ಅಂತೂ ತುಂಬ ಮಿಸ್ ಮಾಡ್ಕೋತಾನೆ, ನನಗೂ ಎಲ್ಲೋ ಅನಿಸ್ತಾ ಇರುತ್ತೆ. ಬಟ್ ಆದರೂ ನನಗೆ ಅದಾಗದೇ ಇಲ್ಲ, ಎಷ್ಟಾಗುತ್ತೋ ಅಷ್ಟು ಬಂದು ಅವ್ನು ಕೆಲವು ಸಲ ಹೋಮ್ವರ್ಕ್ ಬರೆಯೋಕೆ ಹಠ ಮಾಡ್ತಾ ಇರ್ತಾನೆ, ನಾನು ಬಂದು ಬರ್ಸಿದ್ರೆ ಬರೀತಾನೆ, ಹಂಗೆಲ್ಲ ಮಾಡ್ತಾನೆ. ಒಂದು ಸ್ವಲ್ಪ ಟೈಮ್ ಕೊಡಲೇಬೇಕು. ನಾನು ಈಗ ಒಂದು ಹತ್ತು ನಿಮಿಷ ಹಾಸ್ಪಿಟಲ್ಗೆ ಹೋಗಿ ಕರ್ಕೊಂಡು ಹೋಗಿ ಬಂದ್ರಲ್ಲ, ಅವನ ಬಗ್ಗೆ ಕೇಳ್ಕೊಂಡು ಹಾಗೆ ನನಗೆ ಕೊಲ್ಯಾಬ್ರೇಷನ್ಗೆ ಸುಮಾರು ಐಟಮ್ಸ್ಗಳು ಬಂದಿದೆ, ಅದನ್ನು ಮಾಡೋವಂಥದ್ದು. ಸೊ ನಮ್ದು ಏನೇ ಇದ್ರೂ ಐನ್ಸ್ಟೀನ್ ಒಂದು ಮಾತು ಹೇಳ್ತಾರೆ, ಅದು ನಂಗೆ ಅಂದರೆ ನನಗೆ ಎಕ್ಸಾಕ್ಟಾಗಿ ಅದು ಲೈನ್ ನೆನಪಾಗ್ತಿಲ್ಲ. ಏನೋ ನಾವು ಸಾಯ್ತಾ ಇದ್ರೂ ಕೂಡ ನಮ್ಮ ಕೆಲಸ ಅನ್ನೋದು ಏನಿರುತ್ತೋ ಅದು ಕನ್ಸಿಸ್ಟೆನ್ಸಿ ಇರಬೇಕು, ಅದು ಮಾಡ್ತಾ ಇರಬೇಕು, ಆಗಷ್ಟೇ ನಮ್ಮ ಲೈಫಲ್ಲಿ ಸಕ್ಸಸ್ ಅಂತ ಸಿಗುತ್ತೆ ಅಂತ. ಹಾಗಂತ ಈ ಸಿಚುಯೇಷನಲ್ಲೂ ಮಾಡಲೇಬೇಕಾ ಅಂತ ಏನಲ್ಲ, ನಾನು ಹಂಗಂತ ಅಂದ್ಬಿಟ್ಟು ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಲಗ್ದಾಗೆ ಇರೋದಕ್ಕಾಗಲ್ಲ. ನನಗೂ ಒಂದು ರಿಲ್ಯಾಕ್ಸೇಷನ್ ಬೇಕು. ಬಾಣಂತಿಯರಿಗೆ ಈ ಪೋಸ್ಟ್ಪಾರ್ಟಮ್ ಏನಿರುತ್ತೋ, ಈ ಪ್ರೆಗ್ನೆನ್ಸಿ ಆದಮೇಲೆ ಏನಿರುತ್ತೆ, ತುಂಬ ಜನ ಡಿಪ್ರೆಷನ್ಗೆ ಹೋಗ್ತಾರೆ. ಸೊ ನಾನು ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಅನುಭವಿಸಿದ್ದೀನಿ. ಆ ಡಿಪ್ರೆಷನ್ನಿಂದ ನಾವು ಸ್ವಲ್ಪ ಹೊರಗಡೆ ಬರ್ಬೇಕಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ರಿಲ್ಯಾಕ್ಸ್ ಆಗಬೇಕು. ಸೊ ಸ್ವಲ್ಪ ಅದರಲ್ಲಿ ಈಗ ಸಿ ಸೆಕ್ಷನ್ ಆಗಿದೆ, ಆಪ್ರೇಷನ್ ಆಗಿದೆ ಅಂದರೆ ಒಂದು ಹತ್ತು ನಿಮಿಷ ವಾಕ್ ಮಾಡುವಂಥದ್ದು ಅದನ್ನೆಲ್ಲ ಮಾಡ್ಕೊಬೇಕು. ಸೊ ನಾನು ಆದಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ಹಂಗಂತ ಅಂದ್ಬಿಟ್ಟು ತುಂಬ ಏನೋ ಕಷ್ಟಪಟ್ಟು ನಾನು ವೀಡಿಯೋಸ್ ಮಾಡಬೇಕು, ನನಗೆ ಆಗದೇ ಇದ್ರೂ ಮಾಡಲೇಬೇಕು ಅನ್ನೋ ಸಿಚುಯೇಷನ್ಸ್ ಎಲ್ಲ ಏನಿಲ್ಲ. ನನಗೊಂದು ರಿಲ್ಯಾಕ್ಸೇಷನ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಈಗ ಆಲ್ಮೋಸ್ಟ್ ಒಂದು ವೀಕೇ ಆಗೋಗಿತ್ತಲ್ವ ನವೀನ್ ವ್ಲಾಗ್ಸ್ ನಾವು ಅಪ್ಲೋಡ್ ಮಾಡಿ.
ಹೌದು ಹೌದು.
ನನಗೆ ಮಾರ್ನಿಂಗ್ ಟೈಮೆಲ್ಲ ಸ್ವಲ್ಪ ನಿದ್ರೆ ಮಾಡ್ತೀನಲ್ಲ, ಹಾಗಾಗಿ ನನಗೆ ವ್ಲಾಗ್ಸ್ <coughs> ಮಾಡೋಕ್ಕಾಗಿರಲಿಲ್ಲ.
ಸೊ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದೆ. ಒಂದಷ್ಟು ಇಲ್ಲಿ ಫೀಡಿಂಗ್ ಡ್ರೆಸ್ ಮತ್ತು ನೈಟ್ ಡ್ರೆಸ್ ಬಂದಿದೆ. ಯಾವ ಥರ ಇದೆ ಏನು ನೋಡೋಣ. ಅದ್ರ ಜೊತೆಗೆ ಇದು ನಮ್ಮ ಅಥರ್ವಂಗೆ gift, cute baby contest. Cute baby ಕಂಟೆಸ್ಟಲ್ಲಿ win ಆಗಿದ್ದಾನಲ್ವಾ, ಅದಕ್ಕೆ ಅವ್ನ ಗಿಫ್ಟ್. ಅವ್ನ ಗಿಫ್ಟು ಏನಿದೆ ಅಂತ ನಾನು ಆಮೇಲೆ ತೋರಿಸ್ತೀನಿ. ಈಗ ಇಲ್ಲಿ ಒಂದಷ್ಟು ಫೀಡಿಂಗ್ ಡ್ರೆಸ್ಸು ಮತ್ತು ನೈಟ್ ಡ್ರೆಸ್ ಏನೋ ಬಂದಿದೆ. ಸೀರೆ ಅಲ್ಲ ಮಗನೇ ಇದು, ನೋಡೋಣ. ಇದು ಬಂದು ಫೀಡಿಂಗ್ ಡ್ರೆಸ್. ಸೊ ತುಂಬ ಜನ ಕೇಳ್ತಾ ಇದ್ರಿ, ನಾನು ಇದರಲ್ಲಿ ವೇರ್ ಮಾಡ್ತಿದ್ನಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದು ಯೂಸ್ ಆಗ್ತಿದೆಯಾ, ಯೂಸ್ ಮಾಡ್ಬೋದು ಅಂತ. ಯೂಸ್ ಮಾಡ್ಬೋದು. ಆ್ಯಂಡ್ ಇದು ಕೂಡ ನೀವು ನೋಡ್ತಾ ಇರ್ಬೋದು. ಇದೊಂದು, ಇದರಲ್ಲಿ ಎರಡು ಕಲರ್ಸ್ ಕಳಿಸಿದ್ದಾರೆ, ಸೇಮ್ ಅದೇ ಥರ ಇದೆ ಮೆಟೀರಿಯಲ್ಲು ಡ್ರೆಸ್ಸು. ಆ್ಯಂಡ್ ಇದರ ಜೊತೆಗೆ ಇನ್ನೊಂದು ಕಲರ್ ಇದೆ,
ಸೇಮ್ ನೈಟ್ ಡ್ರೆಸ್ಸೇ, ಕಲರ್ ಚೇಂಜಾ?
Colour change, ಹಾಂ
Quality same, ಮೆಟೀರಿಯಲ್ ಸೇಮ್ ಇದೆ, ಚೆನ್ನಾಗಿದೆ ಇದು.
ಸೇಮ್. ಹಾಗೆ ಫ್ರೆಂಡ್ಸ್, ಈ ಫೋಟೋನ ಎಲ್ಲಿ ಹಾಕೋದು ಅಂತ ಯೋಚನೆ ಮಾಡ್ತಾ ಇದೀವಿ. ನವೀನ್ ಎಲ್ಲಿಗೆ ಹಾಕೋಣ ನವೀನ್? ಆಮೇಲೆ ನವೀನ್ದು ಏನು ಗೊತ್ತಾ ಕಂಪ್ಲೇಂಟು, ನೋಡಿ ಯಾವ ಕಡೆ ತಿರುಗಿದ್ರೂ ನಾನೇ ಕಾಣ್ತೀನಲ್ಲ ನವೀನ್, ನಾವಿಬ್ರು ಇರೋ ಫೋಟೋಸೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇರ್ತೀನಿ. ನಾನು ಒಂದೆರಡು ಶೂಟ್ ಮಾಡಿಸ್ಕೊಂಡಿದ್ದೆ, ಅದ್ರಲ್ಲಿ ರೆಡಿ ಆಗಿರೋಂಥ ಫೋಟೋಸ್ ಆಯ್ತಾ. ಇದನ್ನ ಮತ್ತೆ ನಾವು ಮೇಲ್ಗಡೆ ಹಾಕಿದ್ವಿ.
ನೀನಿದ್ರೆ ನಾನು ಇದ್ದಂಗೆ ರಮ್ಯಾ, ನಿನ್ನ ಮನ್ಸಲ್ಲಿ ನಾನು ಇರ್ತೀನಲ್ವಾ. ಸೊ ಅಲ್ಲಿ
ಸೊ ಇದ್ರಲ್ಲಿ ಕ್ವೀನ್ ಥರ ಕಾಣ್ತಾ ಇದೆಯಾ, ಮಹಾರಾಣಿ ಥರ ಕಾಣ್ತಾ ಇದೆಯಾ, ಇರ್ಲಿ ಬಿಡು ಅಂತ ಅಂದ್ಬಿಟ್ಟು ಫೋಟೋ ಸೆಲೆಕ್ಟ್ ಮಾಡಿ ಇದನ್ನ ನಾವು ಫ್ರೇಮ್ ಮಾಡಿಸಿದ್ವಿ. ಇದು ಅಷ್ಟೇ ಚಾರಿತ್ರ ಫ್ಯಾಷನ್ಸ್ ಆ್ಯಂಡ್ ಗಿಫ್ಟ್ ಅಂತ ಅಂದ್ಬಿಟ್ಟು ಪೇಜ್ ಇದೆಯಲ್ಲ, ಅವ್ರ ಪೇಜಿಂದ ಮಾಡಿಸಿದ್ದು. ಚೆನ್ನಾಗಿದೆ. ನನ್ನ ನನ್ನ ಫೇವ್ರೆಟ್ ಫೋಟೋ ಇದು. ನಾನು ಹೇಳ್ತಾ ಇದ್ದೆ ನವೀನ್ಗೆ, ನಂಗೆ ಇದು ಇಷ್ಟ, ಈ ಫೋಟೋ ಇಷ್ಟ ಅಂತ ಅಂದ್ಬಿಟ್ಟು. ಫಸ್ಟ್ ಟೈಮು ಅಕ್ಷಯ ಅವ್ರ ಹತ್ರ ಮೇಕ್ ಓವರ್ ಮಾಡಿಸ್ಕೊಂಡಾಗ ಈ ಫೋಟೋ ತೆಗ್ಸಿದ್ದು. ನಂಗೆ ತುಂಬ ಇಷ್ಟ ಇದು. ಏನೋ ಒಂಥರ ನನಗೆ.
ಯಾವುದೋ ಹಬ್ಬ ಅಲ್ವಾ ಅವತ್ತು?
ಇಲ್ಲ ಇಲ್ಲ, ಅದು ಇನ್ನೊಂದು ಫೋಟೋ ಗಣೇಶ ಇಟ್ಕೊಂಡಿದ್ದಲ್ಲ, ಅದು ಗೌರಿ ಗಣೇಶ ಹಬ್ಬದ ಥೀಮಲ್ಲಿ ಮಾಡಿದ್ದು.
ಹಬ್ಬ ಹಾಂ, ಅದು ಗೌರಿ ಗಣೇಶ ಹಬ್ಬದಲ್ಲಿ
ಇದು ಅವಾಗ ಮಾಡಿದ್ದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ಫೋಟೋ. ಗೊತ್ತಿಲ್ಲ ಬೇರೆಯವ್ರಿಗೆ ಹೆಂಗೆ ಅನ್ಸುತ್ತೋ, ಏನೋ ಅಷ್ಟೊಂದು ಚೆನ್ನಾಗಿಲ್ಲ ರಮ್ಯಾ ಅಂತ ಅನ್ಸ್ಬೋದೇನೋ ನಿಮಗೆ, ಬಟ್ ನಂಗೆ ತುಂಬಾ ಇಷ್ಟ ಈ ಫೋಟೋ. ಸೊ ಈ ಫೋಟೋನ ಎಲ್ಲಿಗೆ ಹಾಕೋದು ಅಂತ ಅಂದ್ಬಿಟ್ಟು, ಇದು ಬಂದಿತ್ತಲ್ಲ ಯಾವ ವಾಲಿಗೆ ಹಾಕೋದು ಏನೋ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಯಾವಾಗಲೂ ನವೀನ್ ನನಗೇನೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇರ್ತಾರೆ.
ನೋಡಿ friends, with makeup without makeup.
Obviously ಹುಡುಗಿರ್ ಗೊತ್ತಾಗಲ್ವ ಎಷ್ಟು ಅವ್ರು ಮೇಕ್ ಓವರ್ ಅಂದರೆ ಎಷ್ಟು ಮೇಕಪ್ ಮಾಡಿರ್ತಾರೆ. ಈ ಅದರಲ್ಲೂ ಈಗ ನಾನು ಆಫ್ಟರ್ ಪ್ರೆಗ್ನೆನ್ಸಿ ಬಾಣಂತಿ ಯಾವುದೇ ಥರ ಒಂದು ಲಿಪ್ಸ್ಟಿಕ್ ಯೂಸ್ ಮಾಡಿದೆ, ಒಂದು ಕ್ರೀಮ್ ಹಾಕಿದೆ, ಏನು ಇಲ್ಲದೆ ನ್ಯಾಚುರಲ್ ಆಗಿ ಬಂದು ಕೂತಿದ್ದೀನಿ ಆಯಿತಾ. ಅವರೆಲ್ಲ ನನ್ನ ವ್ಯೂವರ್ಸಿಗೆಲ್ಲ ಗೊತ್ತು, ಅರ್ಥ ಮಾಡ್ಕೊತಾರೆ ಬಿಡಿ. ಕಂಪೇರ್ ಮಾಡಿ ಇವರು ಕಂಪೇರ್ ಮಾಡೋದಕ್ಕೆ ಬಂದ್ಬಿಟ್ರು, ವಿತ್ ಮೇಕಪ್ ವಿತೌಟ್ ಮೇಕಪ್ ಅಂತ.
ಹ್ಞೂ
ಓ ಏನಿವಾಗ ನಾವಿರೋದೇ ಹಿಂಗೆ, ಏನಿವಾಗ
ಹ್ಞೂ ಹ್ಞೂ ಇರೋದೇ ಹಿಂಗೆ.
ಏನಿವಾಗ ಅಲ್ವಾ?
ಏನಿವಾಗ ಮದುವೆ ಆಗಾಯ್ತಲ್ಲ ನಾನು, ಮಕ್ಕಳು ಆಗೋಯ್ತು.
ಹಾಂ, ಮಕ್ಕಳು ಆಗೋಯ್ತು. ಹ್ಞೂ, ಇನ್ನೇನು ಮತ್ತೆ?
ಹ್ಞೂ
ಸೊ ನಾನು ಇವ್ರಿಗೊಂದು ಅಂದರೆ ಯಾವಾಗಲೂ ನಂದು ಸಿಂಗಲ್ ಫೋಟೋಸೇ, ಅಂದರೆ ಈ ಥರ ಎಲ್ಲ ಇಬ್ಬರು ಶೂಟ್ ಮಾಡಿಸ್ಕೊಂಡಿರೋದೆಲ್ಲ ಇಲ್ಲ, ನಾವಿಬ್ಬರು ರೆಡಿಯಾಗಿ ಶೂಟ್ ಮಾಡಿಸ್ಕೊಂಡಿರೋದು.
ಈಗ ಒಂದು ನಿಮಿಷ ಇರು ಪಾಪು, ನಿಂಗೆ ಆ ಮಮ್ಮಿ ಇಷ್ಟನಾ ಈ ಮಮ್ಮಿ ಇಷ್ಟನಾ?
ಅಯ್ಯೋ ನನ್ನ ಮಗನೇ, ನಿಂಗೂ ಮೇಕಪ್ಪಲ್ಲಿರೋ ಮಮ್ಮಿನೇ ಇಷ್ಟನಾ? ಹಾಂ ಹ್ಞೂ ಆಯಿತಾ.
ಹ್ಮ್.
ನಾವಿಬ್ಬರು ರೆಡಿಯಾಗಿ ಅಂದರೆ ಫೋಟೋ ಶೂಟಿಗೆ ನಾನು ಮೇಕ್ ಓವರ್ಗೆ ಹೋಗ್ತಾ ಇದ್ದೆ. ಸೊ ಅದೆರಡು ಫೋಟೋ ಮಾ ಮಾಡಿಸ್ಕೊಂಡಿದ್ದೀವಿ. ಇನ್ನು ಅವರು ನಾನು ರೆಡಿಯಾಗಿ ಎಲ್ಲ ಶೂಟ್ ಮಾಡಿಸ್ಕೊಂಡಿಲ್ವಲ್ಲ, ಸೊ ಫೋಟೋ ಯಾವುದು ಇಬ್ರದ್ದು ಇರಲಿಲ್ಲ. ಹಾಗಾಗಿ ನಾನು ನವೀನ್ಗೋಸ್ಕರ ಸರ್ಪ್ರೈಸ್ ಆಗಿ,
ಫ್ರೆಂಡ್ಸ್ ಏನು ಗೊತ್ತಾ ಫ್ರೆಂಡ್ಸ್ ಏನು ಗೊತ್ತಾ ರಮ್ಯಾ ಮೇಕಪ್ ಮಾಡ್ಕೋಬೇಕಾರೆ ನಾನು ನನ್ನ ಫೌಂಡೇಶನ್ನು ಸಹ ನನ್ನ ಮುಖಕ್ಕೆ ಹಾಕಲ್ಲ,
ಯಾರೋ ಹಾಕೊಳ್ಳಲ್ಲ ಸುಮ್ಮನಿರಿ.
ನಾನು ಹಾಕ್ಸ್ಕೊಳ್ಳಲ್ಲ.
ಇವ್ರು ಬಂದ್ಬಿಟ್ಟು ಯಾರಾದರೂ ಮೇಕಪ್ ಆರ್ಟಿಸ್ಟ್ ಬಂದ್ಬಿಟ್ಟು ನಂಗೆ ಮೇಕಪ್ ಮಾಡ್ತಾ ಇದ್ರೆ ನೋಡ್ಬೇಕು, ನಮ್ಗೊಂಚೂರು ಏನಾದರೂ ಮಾಡ್ತೀರಾ ಅಂತ ಅನ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಹಾಂ,
ಓ ನೀವು ಹಂಗೆ, ಅವರು ಅಷ್ಟೇ, ನೀವು ಹಂಗೆ ಚೆನ್ನಾಗಿ ಕಾಣ್ತೀರಾ, ಇದೆಲ್ಲ ಹಾಕಬಿಡಿ ಅಂತಾರೆ.
ಯಾರು ಹಾಕೊಳ್ಳಲ್ಲ, ನಿಂಗೆ ಆಸೆ ಅಷ್ಟೇ.
ಯಾಕೆ ಯಾಕೆ ಯಾರು ಹಾಕೊಳ್ಳಲ್ಲ? ಸಿನಿಮಾದವರೆಲ್ಲ ಹಾಕೊಳ್ಳಲ್ವಾ?
ಆಯ್ತು ಬಿಡು, ಆಯ್ತು ನೀನು ಮೇಕಪ್ ಮಾಡಿಸ್ಕೋ.
ಇಲ್ಲ, ಮಾಡಿಸಲ್ಲ ನಾವು. ನ್ಯಾಚುರಲ್ ಬ್ಯೂಟಿ,
ಹ್ಞೂ, ಮತ್ತೆ ನಿನಗೆ ಆಸೆ ಇದೆ ಅಂತ ನನಗೆ ಗೊತ್ತು, ಒಂದ್ಸಲ ಮಾಡಿಸ್ತೀನಿ ಬಿಡು.
ನ್ಯಾಚುರಲ್ ಬ್ಯೂಟಿ ನಾವು.
ಅವ್ರಿಗೆ ಆಸೆ ಇದೆ, ಮೇಕಪ್ ಆರ್ಟಿಸ್ಟ್ ಹತ್ರ ಹೋಗ್ಬಿಟ್ಟು ನಮ್ಗೊಂಚೂರು ಏನಾದ್ರು ಮಾಡಿ ಅಂತಿರ್ತಾರೆ. ನಿಮ್ಗೆ ಏನೂ ಇಲ್ಲ ಬಿಡಿ ಸರ್ ಅನ್ಕೊಂಡು ಅವ್ರು ಮಾಡ್ಬೇಕಲ್ಲ ಅಂದ್ಬಿಟ್ಟೆ, ಏನಿಲ್ಲ ನೀವು ಹಿಂಗೆ ಚೆನ್ನಾಗಿ
ನನ್ನ ಮದುವೆಲೂ ಅಷ್ಟೇ, ನನ್ನ ಮದುವೆಲಿ ಹಂಗೆ ನ್ಯಾಚುರಲ್ ಆಗಿದ್ದೆ.
ಆಯ್ತು. ಸೊ ಇನ್ನೊಂದು ಫ್ರೇಮ್ ಮಾಡಿಸಿದ್ದೀವಿ ಆಯಿತಾ. ಆ ಫ್ರೇಮ್ ನಾನು ತೋರಿಸ್ತೀನಿ ಯಾವುದು ಏನು ಅಂತ ಅಂದ್ಬಿಟ್ಟು. ನೆಕ್ಸ್ಟು ಅದು ಕೊಲಾಬ್ರೇಷನ್ ಮಾಡಬೇಕು, ಅದನ್ನು ತೋರಿಸ್ತೀನಿ. ಆಮೇಲೆ ಇನ್ನೊಂದೇನಂತ ಅಂದರೆ, ನಾನು ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲಿ, Pregnancy ಯಲ್ಲಿ ಪರ್ಟಿಕ್ಯುಲರಾಗಿ ಈ ಕನಸೇನಾದರೂ ಬಿದ್ದಿದ್ದೆ ಆದರೆ ಬೇಬಿ ಬಾಯ್ನೇ ಆಗುತ್ತೆ, ಅದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಅಂತ ಅಂದ್ಬಿಟ್ಟು. ಅದು ನನಗೆ ಸಿಕ್ಕಾಪಟ್ಟೆ ಟ್ರೂ ಅನಿಸ್ತು. ಕೆಲವ್ರಿಗೆ ನೀವು ಇನ್ನು ರಮ್ ನಂಬ್ತೀರಾ ರಮ್ಯಾ ಇದನ್ನೆಲ್ಲ ಅಂತ ಅನ್ಬೋದು. ಅವರು ಹೊಟ್ಟೆ ಒಳಗಡೆ ಇರೋ ಮಗು ಯಾವುದು ಅಂತ ಯಾರೂ ಕೂಡ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಆದರೆ ನಮಗೊಂದು ಒಂದು ಎಕ್ಸ್ಪೀರಿಯನ್ಸ್ ಅಂತ ಆಗಿರುತ್ತಲ್ಲ, ಅದ್ರ ಮೇಲೆ ಹೇಳೋದಾದರೆ ಖಂಡಿತವಾಗ್ಲೂ ಏನಂತ ಅಂದರೆ, ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಅಷ್ಟೇ, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ಅಷ್ಟೇ.
ಸೂಚನೆ.
ಮತ್ತು ನನಗೆ ಒಂದು ಹೆಣ್ಮಗು ಇದ್ದರೆ ಅದನ್ನ ಎರಡನ್ನೂ ಕಂಪೇರ್ ಮಾಡಿ ಹೇಳ್ಬೋದಿತ್ತು. ನಿಮ್ಗೇನು ಹೆಣ್ಮಗು ಆಗಿಲ್ವಲ್ಲ ಅಂತ ನೀವು ಕೇಳ್ಬೋದು. ಆದರೆ ಬೇರೆಯವ್ರು ಹೇಳ್ಕೊಂಡಿದ್ದಾರೆ, ಬೇರೆಯವ್ರು ಹೇಳಿದಾರಲ್ಲ ಅದನ್ನು ಕೇಳಿದ್ದೀನಲ್ಲ, ಅದು ನಂಗೆ ನಿಜ ಅನಿಸ್ತು. ಏನಂತ ಅಂದರೆ, ನಮಗೆ ಕನಸಲ್ಲಿ, ಅದರಲ್ಲೂ ಎಸ್ಪೆಷಲಿ ಸ್ಟಾರ್ಟಿಂಗ್ ಈ ತ್ರೀ ಮಂತ್ಸ್ ಇರುತ್ತೆ ನೋಡಿ, ಆ ಟೈಮಲ್ಲೇ ಆ ಥರ ಕನಸುಗಳು ಬೀಳೋದು. ಆ ಟೈಮಲ್ಲಿ ಏನಾದರೂ ಕನಸಲ್ಲಿ ಹಾವು ಹಾವೇನಾದರೂ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ಅವ್ರಿಗೆ ಬಾಯ್ ಬೇಬಿನೇ ಆಗುತ್ತೆ ಅಂತ ಹೇಳಿ ಅಂತ ಹೇಳಿದ್ರು, ಆಯ್ತಾ?
ಈ ಆನೆ
ನಾನು ಅದನ್ನು ಕೇಳಿದ್ದೆ. ಆದರೆ ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಕೂಡ ನನಗೆ ಹಾವು ಕಾಣಿಸ್ಕೊಂಡಿತ್ತು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ಕೂಡ ಹಾವು ಕಾಣಿಸ್ಕೊಂಡಿತ್ತು. ನನಗೆ ಟ್ರೂ ಅಂತ ಅನ್ನಿಸ್ತು, ಅದು ನಿಜ.
ಅಲ್ಲ, ಅದ್ರ ಜೊತೆಗೆ ಬೇರೆ ಏನೇನು ಕಾಣಿಸ್ಕೊಂಡ್ರೆ ಗಂಡು ಅಂತ ಹೇಳ್ತಾರೆ, ಪ್ರಿಡಿಕ್ಟ್ ಮಾಡೋದು?
ಹ್ಮ್ ಹ್ಮ್ ನನ್ ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗಿರೋದು ಹೇಳ್ತೀನಿ.
ಹ್ಞೂ.
ಅದ್ರ ಜೊತೆಗೆ ನಮ್ಮ ಅಕ್ಕನೂ ಹೇಳಿದ್ಲು, ಅವಳಿಗೆ ಅಂದರೆ ಮಗ, ಮೊದಲನೇ ಅವಳ ಮಗಳಲ್ವ, ಎರಡನೇ ಅವಳ ಮಗ ಹುಟ್ಬೇಕಾದ್ರು ಅಷ್ಟೇ, ಅವಳಿಗೂ ಅಷ್ಟೇ ಸೇಮ್ ಹಾವು ಕನ್ಸಲ್ಲಿ ಬಂದಿತ್ತಂತೆ. ಸೊ ಹಾಗಾಗಿ ಬಾಯ್ ಬೇಬಿನೇ ಆಯಿತು.
ಆಮೇಲೆ ಈ ಥರ ಯಾವ್ದಾದ್ರು ದೇವ್ರೇನಾದರೂ ಕನ್ಸಲ್ಲಿ ಬಂದು ಬರೋದು, ಆ ಥರ ಏನಾದರೂ ಸಿಂಟಮ್ಸ್ ಏನಾದ್ರು ಉಂಟಾ?
ದೇವ್ರದ್ದು ನಂಗೆ ಗೊತ್ತಿಲ್ಲ. ನಂಗೆ ಕನ್ಸಲ್ಲಿ ಈ ಸಲ ಕನ್ಸಲ್ಲಿ ರಾಘವೇಂದ್ರ ಸ್ವಾಮಿ ಕನ್ಸಲ್ಲಿ ಬಂದಿದ್ರು. ಆ, ಮತ್ತೆ ಇನ್ನೊಂದೇನಂತ ಅಂದ್ರೆ ಇನ್ನೊಂದೇನು ಅಂತ ಅಂದ್ರೆ ಮೇನಾಗಿ ನಾನು ಅಬ್ಸರ್ವ್ ಮಾಡಿರೋದು,
ನಿನಗೆ ನಿಂಗೇನು ಗೊತ್ತಾ, ನಿಂಗೆ ತುಂಬ ಕನ್ಸುಗಳು ಬೀಳ್ತಾಯಿತ್ತು ಮುಂಚೆ, ಇತ್ತೀಚೆಗೆ ಕಡಿಮೆ ಅನ್ಸುತ್ತೆ ಅಲ್ವಾ?
ಹ್ಞೂ ಮುಂಚೆ ನವೀನ್ ಹಂಗೆ ನವೀನ್ ಹಿಂಗೆ ನವೀನ್ ಅಂತ ಜಾಸ್ತಿ ಹೇಳ್ತಾ ಇದ್ದೆ.
ಎಷ್ಟು ಒಂಥರ ದಿನ ಸ್ಟೋರಿ ಕೇಳೋದೇ ಆಗಿತ್ತು ನನ್ನ ಲೈಫಲ್ಲಿ. ಹಂಗಾಯ್ತು ಹಿಂಗಾಯ್ತು, ಕನ್ಸಲ್ಲಿ ಅವ್ರು ಬಂದಿದ್ರು ಇವ್ರು ಬಂದಿದ್ರು.
ಆ ಆ ಥರ ಇರ್ತಾ ಇತ್ತು.
ಹಾಂ, ಜಾಸ್ತಿ ನಿಮ್ಮ ಡ್ಯಾಡಿ ಬರೋರು ಅವಾಗ ಕನಸಲ್ಲಿ.
ಈಗ ಹ್ಮ್ ಪ್ರೆಗ್ನೆನ್ಸಿದು ಹೇಳೋದಾದ್ರೆ ತೆಂಗಿನಕಾಯಿ, ಅದು ನನಗೆ ನಮ್ಮ ಅಮ್ಮನೂ ಹೇಳಿದ್ರು, ಅದು ನಂಗೆ ನಿಜ ಅನಿಸ್ತು. ಸೇಮ್ ಆ ಥರ ಒಂದು ಪ್ರೆಗ್ನೆನ್ಸಿಲೂ ಅಷ್ಟೇ ತೆಂಗಿನ ಮರ, ತೆಂಗಿನ ಮರದಲ್ಲಿ ಆ, ಅದು ಎಳ್ನೀರು ಏನೋ ಆ ಥರ ಕಾಣಿಸ್ಕೊಂಡಿತ್ತು. ಈ ಪ್ರೆಗ್ನೆನ್ಸಿಯಲ್ಲಿ ತೆಂಗಿನ ತಳ್ಳು ಬರುತ್ತಲ್ಲ, ತಳ್ಳು ಅದು ಇದಾಗಿರೋದು, ಡ್ರೈ ಆಗಿರೋದು, ಅದು ಬಂದಿತ್ತು. ಸೊ ನನಗೆ ಯಾವಾಗಲೂ ಎಲ್ಲೋ ಒಂದು ಕಡೆ ಆ,
ಹಾಂ, ಇದೇನೋ ಗೊತ್ತಾ, ಇದು ಏನೋ ಇದಿದೆ, ಈ ಮದುವೆ ಆದ ಆಗಬೇಕಾದ್ರೆ ಈ ಹೆಣ್ಣು ಗಂಡು ಅದೇನೋ ಕೊಟ್ಟಾಡ್ತಾರಲ್ಲ ಮದುವೆ ಆದ ಆಚೆ ಬಂದರೆ, ಆ ಕಾಯಿ ಇಟ್ಕೊಂಡೇನೋ, ಹಾಂ, ಅದೇನೇನೋ ಹೇಳ್ತಾರಪ್ಪ, ಅದೆಲ್ಲ ಸಂಪ್ರದಾಯಗಳಿರ್ತವೆ.
ಹ್ಮ್, ಅದು ಕಾಯಿ ಹಿಡ್ಕೊಂಡು ಬಾ ಬಾಳೆಹಣ್ಣು ಕೊಟ್ರೆ ಅದೇನೋ ಗೊತ್ತಿಲ್ಲ, ಆ ಥರ ಅದೇನೋ ಸಂಪ್ರದಾಯ ಇದೆ.
ಹ್ಞೂ.
ಬಟ್ ನನಗೆ ನನಗೆ ಆಗಿದ್ದ ಎಕ್ಸ್ಪೀರಿಯನ್ಸು ಪ್ರೆಗ್ನೆನ್ಸಿಯಲ್ಲಿ.
ಆಮೇಲೆ ಇನ್ನೊಂದು ರಮ್ಯಾ, ಈ ಮದುವೆ ಆದಾಗ ಈ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದರೆ ಹೆಣ್ಮಗು ಆಗುತ್ತೆ, ನಂಜನಗೂಡ್ಗೆ ಹೋಗಿ ಬಂದರೆ ಗಂಡು ಮಗು ಆಗುತ್ತೆ, ಇದು ಎಲ್ಲ ತುಂಬ ಜನದ ಬಾಯಲ್ಲೂ ಕೇಳಿದ್ದೀವಿ.
ಹ್ಮ್ ಹ್ಞೂ ಅದನ್ನ ಅದು ಕೆಲವರು ಹಾಂ ಅದು ನಿಜ ಅಂತ ಅನ್ಸುತ್ತೆ. ನಾವು ಆ್ಯಕ್ಚುಲಿ ಫಸ್ಟ್ ನಂಜನಗೂಡ್ಗೆ ಹೋಗಿದ್ದು, ಸೊ ಬಾಯ್ ಬೇಬಿ ಆಯಿತು.
ಹ್ಞೂ
ನಮ್ಮ ಅಕ್ಕ ಅವರು ಫಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರಂತೆ ಮದುವೆ ಆದ್ಮೇಲೆ ಫಸ್ಟ್ ಹುಡುಗ ಹುಡುಗಿ ಗಂಡ ಹೆಂಡತಿ ಅವ್ರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರಂತೆ, ಅವ್ರಿಗೆ ಹೆಣ್ಮಗು ಆಯಿತು.
ಹ್ಞೂ. ಆಮೇಲೆ ಇನ್ನೊಂದೇನು ಗೊತ್ತಾ, ನಮ್ಮ ನಮ್ಮ ಹಿಂಗೆ ಫಾಲೋವರು ಅವರು, ಅದೇ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಅವರು.
ಹ್ಮ್ ಹಾ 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 ಹೌದು, ಅವರು ಅವರು ಚಾಮುಂಡಿ ಬೆಟ್ಟಕ್ಕೆ ಹರ್ಸ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ರು, ಮ- ಮೊಡ್ಲು ಕೊಟ್ಟಿದ್ರು, ಅವ್ರಿಗೆ ಹೆಣ್ಮಗು ಆಯ್ತು.
ತುಂಬ ವರ್ಷದಿಂದ ಅವ್ರಿಗೆ ಮಕ್ಕಳು ಇರಲಿಲ್ಲ. ಹ್ಞೂ,
ಹ್ಮ್
ಆಯಿತು. ಜೊತೆಗೆ ಅವರು ಅವ್ರ ಫ್ರೆಂಡ್ ಇನ್ನೊಬ್ಬರು ಇಂಜಿನಿಯರ್ ಇದ್ದರು, ಅವರನ್ನು ಕಳಿಸಿದ್ರು ಮದುವೆ ಆದಮೇಲೆ.
ಹಾ ಓಕೆ.
ಆಗ ನಾನು ಕೇಳಿದೆ, ಈ ಥರ ಇದೆ, ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಹೆಣ್ಮಗು ಆಗುತ್ತೆ, ನಂಜನಗೂಡಿಗೆ ಹೋದರೆ ಗಂಡು ಮಗು ಆಗುತ್ತೆ ಅಂತ ಪ್ರತೀತಿ ಇದೆ, ನಿಮಗೇನಾದರೂ ನಂಜನಗೂಡ್ಗೆ ಗಂಡು ಮಗು ಬೇಕು ಅನ್ನೋಂಗಿದ್ರೆ ನಂಜನಗೂಡ್ಗೆ ಹೋಗ್ತೀರಾ ಅಂತ ಸಜೆಸ್ಟ್ ಮಾಡಿದ್ದೆ. ಏ ಇಲ್ಲ ಇಲ್ಲ, ನಮ್ಗೆ ಹೆಣ್ಮಗುನೇ ಇಷ್ಟ, ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ ಅಂತ.
ಹಾ ಅವ್ರಿಗೆ ಹೆಣ್ಮಗುನೇ ಆಯ್ತಂತೆ ನೋಡಿ.
ಅವ್ರಿಗೆ ಹೆಣ್ಮಗು ಆಯ್ತಂತೆ. ಹ್ಞೂ ಹ್ಞೂ, ಈ ಥರ ಎಲ್ಲ ಇರುತ್ತೆ.
ಹಾ ಹಂಗೆಲ್ಲ ಇದೆ. ಸೊ ಅದೆಲ್ಲ ಇದೆ.
ಅಷ್ಟು ಅಂದರೆ ದೇವ್ರುಗಳು ಎಷ್ಟು ಪವರ್ಫುಲ್ಲು ಅಂತ.
ಅಂದರೆ ನನಗೆ ನಿಜ ನನಗೆ ಕನಸು ಬಗ್ಗೆ ಹೇಳೋದಾದ್ರೆ ಅದು ತೆಂಗಿನಕಾಯಿ ಮತ್ತು ಹಾವು, ಅದೇನಾದರೂ ಕಾಣಿಸಿದೆ ಆದರೆ ಪಕ್ಕಾ ಬಾಯ್.
ಹ್ಞೂ
ಮತ್ತು ಏನಾದರೂ ಆನೆಗಳ ಕನ್ಸಲ್ಲಿ ಬಂದರೆ ಹೆಣ್ಮಗು ಆಗುತ್ತೆ. ನಾನು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ನನಗೆ ಯಾವಾಗಲೂ ಆನೆಗಳು ಕಾಣಿಸ್ಕೊಂಡು ಬೇರೆಯವ್ರು ಹೇಳಿದ್ದಾರೆ. ಸೊ ನೀವು ಯಾರಾದರೂ ನಿಮ್ಗೇನಾದರೂ ಹೆಣ್ಮಗು ಆಗಿದ್ರೆ, ಹೆಣ್ಮಗು ಆಗಿದ್ದು ನಿಮ್ಮ ಕನ್ಸಲ್ಲಿ ಏನಾದರೂ ಆನೆಗಳು ಬಂದಿದ್ರೆ ನನಗೆ ಮೇ ಬಿ ಅದು ಕಮೆಂಟ್ ಮಾಡಿ ಆಯ್ತಾ, ಆಗ ನಂಗೆ ಅದು ಟ್ರೂ ಅಂತ ಕ್ಲಾರಿಟಿ ಸಿಗುತ್ತೆ. ಬಟ್ ಈ ಕೆಲವ್ರು ಹೇಳಿದ್ದಾರೆ ಅದನ್ನು, ಆನೆಗಳು ಬಂದರೆ ಹೆಣ್ಮಗು ಆಗುತ್ತೆ ಅಂತ. ನನ್ಗಂತ ಅದು ನಾನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ನನಗೆ ಎರಡರಲ್ಲೂ ಹಾವೇ ಕಾಣಿಸ್ಕೊಂಡಿದ್ದು, ಮತ್ತು ತೆಂಗಿನಕಾಯಿ, ತೆ ಅದೇ ಎಳ್ನೀರು ಮತ್ತು ತೆಂಗಿನ ತಳ್ಳು. ನನಗೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ತುಂಬಾ ಟ್ರೂ ಅಂತ ಅನಿಸುತ್ತೆ ನನಗೆ. ನನಗೇನೋ ಅದು ಶ್ಯೂರ್, ಅದು ಹಾವು ಬಂತು ಅಂದರೆ ಪಕ್ಕ ಅವ್ರಿಗೆ ಬಾಯ್ ಆಗುತ್ತೆ ಅಂತ ಅಂದ್ಬಿಟ್ಟು ನನಗೆ ಶ್ಯೂರ್. ಸೊ ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ ನನಗೆ ಹೆಂಗದು. ಸೊ ನನಗೆ ಆಲ್ಮೋಸ್ಟ್ ಹೆಣ್ಮಗು ಬೇಕು ಅಂತ ನಮ್ಗೆ ಅನ್ಸಿದ್ರು ನೈಂಟಿ ನೈನ್ ಪರ್ಸೆಂಟ್ ಅಂತಲೇ ಹೇಳ್ಬೋದು, ನೈಂಟಿ ಪರ್ಸೆಂಟಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬಾಯ್ನೇ ಆಗುತ್ತೆ ಅಂತ ಎಲ್ಲೋ ಒಂದು ಕಡೆ ಸ್ಟ್ರಾಂಗಾಗಿ ನನಗೆ ಅನಿಸ್ತಾ ಇದ್ದಿದ್ರಿಂದ ನಾವು ಹೋಪ್ಸ್ ಅನ್ನೋದು ನಾನು ಹೇಳ್ತಿದ್ನಲ್ಲ, ನವೀನ್ಗೂ ಹೇಳ್ಬಿಟ್ಟಿದ್ದೆ.
ಮಾಡಬಾರ್ದು.
ಸೊ ಬಾಯ್ ಆಗುತ್ತೆ ಅನಿಸುತ್ತೆ, ಸೊ ಹೋಪ್ಸ್ ಬೇಡ. ಬಟ್ ಎಲ್ಲೋ ಒಂದು ಕಡೆ ನವೀನ್ ಒಂಚೂರಾದರೂ ಆದರೂ ಆಗ್ಬೋದಲ್ಲ, ಅದೆಲ್ಲ ನಂಬಕ್ಕಾಗಲ್ಲ, ಹೊಟ್ಟೆ ಒಳಗಡೆ ಇರೋದು ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಎಲ್ಲೋ ಒಂದು ಕಡೆ ಗರ್ಲ್ ಆಗ್ಬೋದಾ
ಈಗ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ನಾಲ್ಕು ಜನ ಅಣ್ಣ ತಮ್ಮದಿರಲ್ಲಿ ಕೊನೆ ಮಗು ಅಂತ ಇಬ್ಬ ಎಲ್ರಿಗೂ ಇಬ್ಬಿಬ್ರು ಇಬ್ಬಿಬ್ರು, ನನ್ನ ಒಬ್ಬಂದೇ ಎರಡನೇದು ಪೆಂಡಿಂಗ್ ಇದ್ದಿದ್ದು. ಸೊ ಹಂಗೆ ಆಗ್ಬಿಟ್ರೆ ಎರಡು ನಾಲ್ಕು ಆರು ಏಳು ಜನ ಅಣ್ಣಂದಿರು ಒಬ್ಬಳೇ ತಂಗಿ ಅನ್ನೋ ಥರ ಆಯ್ತಿತ್ತು ಅಂತ ಒಂದು ಆಸೆ ಇತ್ತು. ಹ್ಞೂ
ಅಂದರೆ ಎಲ್ಲರಿಗೂ ಅದೇ ಥರ ಅಲ್ವಾ, ಒಂದು ಗರ್ಲ್ ಒಂದು ಬಾಯ್ ಇದ್ರೆ ಅದೇನೋ ಒಂಥರ ಕಂಪ್ಲೀಟ್ ಅಂತ.
ಏ ಎಲ್ರಿಗೂ ಗಂಡು ಮಕ್ಕಳೇ ಇದ್ದಾಗ ಅಯ್ಯೋ ಹೋಗು ಎಲ್ರಿಗೂ ಗಂಡು ಮಕ್ಕಳೇ ಅಲ್ವಾ ಅನ್ನೋ ಥರ.
ಅವ್ರು ಬೇರೆಯವ್ರು ಹೆಂಗೆ ಟ್ರೀಟ್ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ನಮ್ಮ ಮನೇಲಿ ಒಂದು ಒಂದು ಮಗು ಅಂತ
ಹ್ಞೂ ಪುಟ್ಟ ಲಕ್ಷ್ಮಿ. ಅಥರ್ವಂಗೆ ತಂಗಿ ಇದ್ರೆ ಅವ್ನು ಹೆಂಗೆ ಕೇರ್ ಮಾಡ್ತಾನೆ, ಆ ಥರ ಎಲ್ಲ ಇತ್ತು. ಮೊದಲೇ ನನ್ನ ಮಗ ಪಾಪ ಫುಲ್ ಸಾಫ್ಟು ನನ್ನ ಥರ ಇರಬೇಕಿತ್ತು ತಂಗಿ ಅಂತ ನನಗೂ ಆಸೆ ಇತ್ತು.
ಹ್ಞೂ ಚೆನ್ನಾಗಿ ನೋಡ್ಕೊತಿದ್ದ ಅವನು ಆ ಥರ ಇದ್ದಿದ್ರೆ.
ಹ್ಞೂ
ಆಮೇಲೆ ಈವನ್ ನವೀನ್ ಕೂಡ ಅಷ್ಟೇ, ನನ್ನನ್ನೇ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ, ಇನ್ನು ಮಕ್ಕಳು ಅಂತ ಬಂದಿದ್ರೆ ಅಬ್ಬಾ ಅದೆಷ್ಟು ಮೆರೆಸ್ಬಿಡ್ತಿದ್ರು ನಂಗಂತೂ ಗೊತ್ತಿಲ್ಲ.
ಹ್ಞೂ ಅದೇ ಭಗವಂತ ಆಸೆ ಇಟ್ಕೊಂಡಾಗ ಕೊಡಲ್ಲ, ಏನು ಮಾಡೋಕ್ಕಾಗಲ್ಲ.
ಚೆನ್ನಾಗಿರ್ತಾ ಇತ್ತು. ಬಟ್ ಅದು ಏನಾಗಬೇಕು ಅದಾಗೆ ಆಗುತ್ತೆ, ಅದನ್ನ ತಪ್ಸೋದಕ್ಕೆ ಯಾರ ಕಡೆಯಿಂದ.
ಹ್ಞೂ
ಬಟ್ ಈಗಲೂ ನಾವು ಏನು ಖುಷಿಯಾಗಿಲ್ಲ ಅಂತೇನಿಲ್ಲ, ನಾವು ತುಂಬಾನೇ ಖುಷಿಯಾಗಿದ್ದೀವಿ ಮಗ ಬಂದಿರೋದಕ್ಕೂ ಕೂಡ.
ಫ್ಯೂಚರಲ್ಲಿ ಬರೋ ಸೊಸೆಂದಿರನ್ನೇ ಮಗ ಈ ಮಕ್ಳಿಗಿಂತ ಚೆನ್ನಾಗಿ ನೋಡ್ಕೊಂಡ್ರಾಯ್ತು ಅಷ್ಟೇ.
ಅಷ್ಟೆ ಆಯಿತಾ. ನಾವು ಒಳ್ಳೆ ಅತ್ತೆ ಆಗಿರೋಣ, ಒಳ್ಳೆ ಮಾವ ಆಗಿರೋಣ, ಒಳ್ಳೆ
ಕೆಲವ್ರು ಯಾರೋ ಹೇಳ್ತಾರಲ್ಲ, ಯಾರಿಗೆ ಬರೀ ಗಂಡು ಮಕ್ಳು ಇರ್ತಾರಲ್ಲ.
ನಾನು ನಾನು ಅದು ಆ್ಯಕ್ಚುಲಿ ಅಥರ್ವನ್ನ ಕರ್ಕೊಂಡು ಒಂದು ವಿಡಿಯೋ ಮಾಡಿದ್ದೆ.
ಹ್ಞೂ
ಪುಣ್ಯವಂತರು ಮನೇಲಿ ಹೆಣ್ಮಕ್ಳು ಹುಡ್ತಾರೆ ನಿಜ, ಆದರೆ ಯಾರಿಗೆ ಗಂಡ್ಮಕ್ಳು ಮಾತ್ರ ಹುಡ್ತಾರೆ ಗೊತ್ತಾ? ಯಾರು ಬರೋ ಸೊಸೆನ ಮಗಳು ಥರ ನೋಡ್ಕೊಂತಾರೋ ಅವ್ರಿಗೆ ಮಾತ್ರ ಗಂಡ್ಮಕ್ಳು ಹುಡ್ತಾರೆ ಅಂತ ಒಂದು ವಿಡಿಯೋ ಮಾಡಿದ್ದೆ.
ಹ್ಞೂ
ಅದು ಹಂಗೆ ಎರಡನೇದು ಹಂಗೆ ಆಗೋಯ್ತು, ನೋಡೋಣ ಹಂಗೆ ನೋಡ್ಕೊಳ್ಳೋಣ ಅಂತ ಅಷ್ಟೇ. ಸೊ
ಓಕೆ ರಮೇಶ್, ನಿಮ್ಮ ಮಗ ಫುಲ್ ವೆಯ್ಟಿಂಗಲ್ಲಿದ್ದಾರೆ.
ಓ ನನ್ನ ಮಗನಿಗೆ ಅದೊಂದು ಗಿಫ್ಟು ಓಪನ್ ಮಾಡೋದಿದೆ, ಅದು ಓಪನ್ ಮಾಡಿಬಿಡ್ತೀನಿ.
ಹ್ಞೂ ಮಾಡಿಬಿಡಿ.